Hi friends, welcome to my YouTube channel. ಇವತ್ತು ಚಪಾತಿ ಸುಸಲಾ ಮಾಡೋಣ. ನಾನು ಮಿಕ್ಕಿರೋವಂಥ ಚಪಾತಿ ಸುಸಲಾ ಹೇಗೆ ಮಾಡೋದು ಅಂತ ನಾನು ನಿಮಗೆ ಇಲ್ಲಿ ತಿಳಿಸ್ಕೊಡ್ತೀನಿ. ಚಪಾತಿನ ಈ ಥರ ಕಟ್ ಮಾಡಿ ಮಡಿಕೊಳ್ಳ, ಅಂದರೆ ಮುರಿದ್ಬಿಟ್ಟು ಮಡಿಕೊಳ್ಳಿ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಪುದೀನ, ಕೊತ್ತಂಬರಿ, ಈರುಳ್ಳಿ, ಟೊಮೊಟೊ, ಹಸಿಮೆಣಸಿನ್ಕಾಯಿ ಒಂದು 3, ಮತ್ತು ಅರ್ಶಿಣ ಪುಡಿ, ಸಕ್ಕರೆ, ರುಚಿಗೆ ತಕ್ಕಷ್ಟು ಉಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕಡಲೆ ಬೀಜ, ಖಾರದ ಪುಡಿ ಮತ್ತು ಎಣ್ಣೆ. ಬನ್ನಿ ಇವಾಗ ಸ್ವಲ್ಪ ನೀರು ಹಾಕ್ಬಿಟ್ಟು, ಜಾಸ್ತಿ ನೀರು ಹಾಕಬೇಡಿ ಇದಕ್ಕೆ, ತೊಳ್ಕೊಂಡು ಅಂದರೆ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಅಜ್ಜಿ ಅಷ್ಟೇ. ಜಾಸ್ತಿ ನೀರು ಹಾಕಿದ್ರೆ ಮಿತವಾಗುತ್ತೆ, ಜಾಸ್ತಿ ನೀರು ಚಿಮುಕಿಸ್ತಾರಲ್ಲ ಆ ರೀತಿಯಾಗಿ ನೀರು ಹಾಕ್ಕೊಂಡು ತೆಗೆದ್ಬಿಡಿ ಅದನ್ನು. ಸ್ಟವ್ ಮೇಲೆ ಒಂದು ಬಾಣಲಿ ಮಡಗಿ ಅದಕ್ಕೆ ಎಣ್ಣೆ ಹಾಕ್ಕೊಳ್ಳೋಣ. ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಕಡಲೆ ಬೀಜ ಹಾಕಿ ಒಗ್ಗರಣೆ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಒಂದು 2ರಿಂದ 3, ಯಾಕಂದರೆ ಚಿಲ್ಲಿ ಪೌಡ್ರನ್ನು ಹಾಕ್ತಾಯಿದ್ವಿ ನಾವಿಲ್ಲಿ, ಅದಕ್ಕೋಸ್ಕರ ಒಂದು 2ರಿಂದ 3 ಮೆಣಸಿನ್ಕಾಯಿ ಅಷ್ಟೇ ಹಾಕ್ತಾಯಿದ್ದೀನಿ. ಸಾಸಿವೆ ಹಾಕೊಳ್ಳೋಣ. ನೀವು ಜೀರಿಗೆನೂ ಹಾಕೋಬೋದು. ಫ್ರೈ ಮಾಡ್ಕೊಳ್ಳಿ. ಇವಾಗ ಈರುಳ್ಳಿ ಹಾಕೊಳ್ಳೋಣ. ಈರುಳ್ಳಿ ಸ್ಲೈಸಾಗಿ ಕಟ್ ಮಾಡಿಕೊಂಡು ಹಾಕಿದ್ದೀನಿ. ಸ್ವಲ್ಪ ಫ್ರೈ ಆಗಲಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಹಾಕ್ತಾಯಿದ್ದೀನಿ. ಫ್ರೈ ಆಗಲಿ, ಒಂದು 2 ಸೆಕೆಂಡ್ ಫ್ರೈ ಮಾಡ್ಕೊಳ್ಳಿ. ಅದು ಟೊಮೊಟೊ ಹಾಕೊಳ್ಳೋಣ. ನೋಡಿ, ಟೊಮೊಟೊನು ಸ್ಲೈಸಾಗಿ ಕಟ್ ಮಾಡಿದ್ದೀನಿ. ಇದು ಸುಜಾತಾ ವ್ಲಾಗರ್ಸ್ ಅಡುಗೆ ಕಾರ್ಯಕ್ರಮದ ಸುಜಾತಾ ವ್ಲಾಗರ್ಸ್ ಅಡುಗೆ ಚಾನಲ್ ಮೊದಲು ಹಳೇದಿತ್ತಲ್ಲ, ಇದಕ್ಕೆ ನ್ಯೂ ವರ್ಷನ್ ಹಾಕಿರೋದು ಅಷ್ಟೇ, ಎರಡು ಒಂದೇ ಚಾನಲ್ಲು. ಅರ್ಶಿಣ ಪುಡಿ ಹಾಕ್ತಾಯಿದ್ದೀನಿ. ಖಾರದ ಪುಡಿ ಹಾಕಿದ್ದೀನಿ. ನೋಡಿ, ಫ್ರೈ ಮಾಡ್ಕೊಳ್ಳಿ. ಟೇಸ್ಟಿಯಾಗಿ ಸಾಯಂಕಾಲ ಒಂದು ತಿನ್ಬೋದು, ರಾತ್ರಿ ಊಟಕ್ಕೂ ಮಾಡ್ಕೋಬೋದು. ಮಿಕ್ಕಿರುವಂಥ ಚಪಾತಿ ಅಂದರೆ ಮಾಡ್ಬೋದು. ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು. ನೋಡಿ, ಇವಾಗ ಚಪಾತಿ ಹಾಕಿದ್ದೀನಿ.
ಕೆಲವೊಬ್ಬರು ಹಾಗೆ ಚಪಾತಿ ಹಾಗೆ ಮಡಗ್ಬಿಟ್ಟಿರ್ತಾರೆ, ಯಾರು ತಿನ್ನೋಕ್ಕೆ ಬೇಜಾರು ಮಾಡ್ಕೊಂಡಾಗ ಈ ರೀತಿಯಾಗಿ ಮಾಡಿಕೊಂಡ್ರೆ ಚಪಾತಿನೂ ಖಾಲಿಯಾಗುತ್ತೆ, ಟೇಸ್ಟಾಗಿ ಬರುತ್ತೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಲೈಕ್ ಆದಲ್ಲಿ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲ್ನ ಹೀಗೆ ವಾಚ್ ಮಾಡ್ತಾಯಿರಿ. ಇದು ಸುಜಾತ ವಿಲಾಗಸ್ ಅಡುಗೆ new version YouTube channel. ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ ನೋಡಿ ಇವಾಗ ನಾನು. ಕೊತ್ತಂಬರಿ ಸೊಪ್ಪು ಹಾಕಿ ತಟ್ಟೆಲಿ ಹಾಕ್ಬಿಡಿ, ರೆಡಿ ಆಗುತ್ತೆ. Thank you ಈ ವಿಡಿಯೋ ನೋಡಿದ್ದಕ್ಕಾಗಿ.